ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಏಳನೇ ತರಗತಿ ದ್ವಿತೀಯ ಭಾಷೆ ಕನ್ನಡ ಪದ್ಯ ಹದಿನಾಲ್ಕು ಜಾಣ ಆಮೆ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಕಿರುಚು ಚೀರು, ಒದರು ಕೂಗು, ಕೊಳ ಸರೋವರ, ತೆಪ್ಪಗಾಗು ಸುಮ್ಮನಾಗು, ಪಡ್ಡೆ ಪ್ರಾಯಕ್ಕೆ ಬಂದವರು ತರುಣರು, ಬಾನು ಆಕಾಶ ಗಗನ, ಬೆಪ್ಪ ದಡ್ಡ ಮೂರ್ಖ, ಸಂಘ ಗೆಳೆತನ ಸ್ನೇಹ, ಹೆಕ್ಕಿ ಆರಿಸಿ ಹುಡುಕಿ, ಹಂಸ ಒಂದು ಜಾತಿಯ ಪಕ್ಷಿ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಕೊಳದಲ್ಲಿನ ಆಮೆಗೆ ಯಾವ ಆಸೆ ಮೂಡಿತು? ಉತ್ತರ, ಕೊಳದಲ್ಲಿನ ಆಮೆಗೆ ಹಕ್ಕಿಯಂತೆ ಬಾನಿನಲ್ಲಿ ಹಾರಬೇಕೆಂಬ ಆಸೆ ಮೂಡಿತು. ಎರಡನೇ ಪ್ರಶ್ನೆ, ಆಮೆ ಹಂಸಗಳ ಸಂಘವನ್ನು ಏಕೆ ಬೆಳೆಸಿತು? ಉತ್ತರ, ಹಕ್ಕಿಯಂತೆ ಬಾನಿನಲ್ಲಿ ಹಾರಲು ಆಮೆ ಹಂಸಗಳ ಸಂಘವನ್ನು ಬೆಳೆಸಿತು. ಮೂರನೇ ಪ್ರಶ್ನೆ, ಬಾನಿನಲ್ಲಿ ಸಾಗಿದ ಆಮೆಗೆ ಏಕೆ ಸಿಟ್ಟು ಬಂತು? ಉತ್ತರ, ಬಯಲಿನಲ್ಲಿದ್ದ ಪಡ್ಡೆ ಹುಡುಗರು ಆಮೆಯನ್ನು ಕಂಡು ಕಲ್ಲು ಹಾರುತ್ತಿದೆ, ಆಮೆ ಕೆಳಗೆ ಬೀಳಬೇಕು ಎಂದು ಕಿರುಚಿದ್ದನ್ನು ಕೇಳಿ ಆಮೆಗೆ ಸಿಟ್ಟು ಬಂದಿತು. ನಾಲ್ಕನೇ ಪ್ರಶ್ನೆ, ಆಮೆ ಪಡ್ಡೆ ಹುಡುಗರಿಗೆ ಏನೆಂದು ಬೈದಿತು? ಉತ್ತರ, ಆಮೆ ಪಡ್ಡೆ ಹುಡುಗರಿಗೆ ಹೊಟ್ಟೆ ಕಿಚ್ಚನ್ನು ಯಾವಾಗ ನೀವು ಬಿಡುವಿರೆಂದು ಬೈದಿತು. ಮುಂದಿನ ಭಾಗ, ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಹಂಸಗಳು ಆಮೆಯನ್ನು ಬಾನಲ್ಲಿ ಒಯ್ಯಲು ಮಾಡಿದ ಉಪಾಯವೇನು? ಉತ್ತರ, ಹಂಸಗಳು ಉದ್ದವಾದ ಕೋಲನ್ನು ತಂದು ಆಮೆಯನ್ನು ಕೋಲಿನ ಮಧ್ಯದಲ್ಲಿ ಕಚ್ಚಿ ಹಿಡಿದುಕೊಳ್ಳಲು ಹೇಳಿದವು. ಎರಡು ಹಂಸಗಳು ಒಂದೊಂದು ತುದಿಯನ್ನು ಕೊಕ್ಕಿನಲ್ಲಿ ಕಚ್ಚಿಕೊಂಡು ಹಾರತೊಡಗಿದವು. ಎರಡನೇ ಪ್ರಶ್ನೆ, ಬಾನಿನಲ್ಲಿ ಸಾಗಿದ ಆಮೆಗೆ ಯಾವ ಅನುಭವಗಳಾದವು? ಉತ್ತರ, ಬಾನಿನಲ್ಲಿ ಸಾಗಿದ ಆಮೆಗೆ ಮನದಲ್ಲಿ ಹರುಷ ಮೂಡಿತು. ತಂಪಾದ ಗಾಳಿ, ಸಾಗುವ ಮೋಡ ಕಂಡು ಸಂತೋಷಗೊಂಡಿತು. ಬಹಳ ಸಮೀಪದಿಂದ ಸೂರ್ಯನನ್ನು ನೋಡಿದ ಅನುಭವ ಹೊಂದಿತು. ಮೂರನೇ ಪ್ರಶ್ನೆ, ಆಮೆಯು ಪಡ್ಡೆ ಹುಡುಗರನ್ನು ಹೇಗೆ ಬೆಪ್ಪು ಮಾಡಿತು?
ಉತ್ತರ: ಆಮೆ ಕೆಳಗೆ ಬೀಳಲೆಂದು ಪಡ್ಡೆ ಹುಡುಗರು ಕಲ್ಲು ಹಾರುತ್ತಿದೆ ನೋಡಿ ಎಂದು ಜರಿದರು. ಆಗ ಆಮೆ ಕೋಲನ್ನು ಕೈಯಲ್ಲಿ ಹಿಡಿದುಕೊಂಡು ನೀವೆಲ್ಲ ಹೊಟ್ಟೆ ಕಿಚ್ಚು ಯಾವಾಗ ಬಿಡುವಿರಿ ಎಂದು ಬೈದು ಮತ್ತೆ ಕೋಲನ್ನು ಬಾಯಲ್ಲಿ ಹಿಡಿದುಕೊಂಡು ಟಾಟಾ ಎಂದಿತು. ಹೀಗೆ ಆಮೆ ಪಡ್ಡೆ ಹುಡುಗರನ್ನು ಬೆಪ್ಪು ಮಾಡಿತು. ಮುಂದಿನ ಭಾಗ, ಬಿಟ್ಟ ಸ್ಥಳವನ್ನು ಸೂಕ್ತ ಪದದಿಂದ ತುಂಬಿರಿ. ಮೊದಲನೆಯ ಪ್ರಶ್ನೆ, ಆಮೆಯು ಡ್ಯಾಶ್ ಸಂಘ ಬೆಳೆಸಿತು. ಉತ್ತರ: ಹಂಸಗಳ. ಎರಡನೇ ಪ್ರಶ್ನೆ, ಬಾನಿನಲ್ಲಿ ಸಾಗಿದ ಆಮೆಯು ಸನಿಹದಿಂದ ಡ್ಯಾಶ್ ಕಂಡೆನೆಂದಿತು. ಉತ್ತರ: ಸೂರ್ಯನನ್ನು. ಮೂರನೇ ಪ್ರಶ್ನೆ, ಪಡ್ಡೆ ಹುಡುಗರು ಡ್ಯಾಶ್ ಬೀಳಬೇಕು ಎಂದುಕೊಂಡರು. ಉತ್ತರ: ಆಮೆಯಣ್ಣ. ನಾಲ್ಕನೇ ಪ್ರಶ್ನೆ, ಆಮೆಯು ಪಡ್ಡೆ ಹುಡುಗರಿಗೆ ನೀವು ಡ್ಯಾಶ್ ಎಂದು ಬಿಡುವಿರಿ ಎಂದಿತು. ಉತ್ತರ: ಹೊಟ್ಟೆ ಕಿಚ್ಚನ್ನು. ಭಾಷಾಭ್ಯಾಸ. ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ. ಬಾನಲೊಮ್ಮೆ, ಬಾನಲಿ ಪ್ಲಸ್ ಒಮ್ಮೆ. ಆಮೆಗೊಂದು, ಆಮೆಗೆ ಪ್ಲಸ್ ಒಂದು. ಬಯಕೆಯನ್ನು, ಬಯಕೆ ಪ್ಲಸ್ ಅನ್ನು. ಹಂಸವೆರಡು, ಹಂಸ ಪ್ಲಸ್ ಎರಡು. ಹಾರಲೆಂದಿತು, ಹಾರಲು ಪ್ಲಸ್ ಎಂದಿತು. ಮುಂದಿನ ಭಾಗ, ಕೆಳಗೆ ನೀಡಲಾಗಿರುವ ಪದಗಳ ಅರ್ಥ ವ್ಯತ್ಯಾಸ ಬರೆಯಿರಿ. ಉದಾಹರಣೆ, ಧನ, ದನ. ಧನ ಅಂದರೆ ಹಣ, ದನ ಹಸು. ಕೊಳ, ಕೋಳ. ಕೊಳ ಅಂದರೆ ಸರೋವರ, ಕೋಳ ಬೇಡಿ. ಬಾನು, ಭಾನು. ಬಾನು ಅಂದರೆ ಆಕಾಶ, ಭಾನು ಅಂದರೆ ಸೂರ್ಯ. ಹಾರು, ಆರು. ಹಾರು ಅಂದರೆ ಜಿಗಿ, ಆರು ಅಂದರೆ ಸಂಖ್ಯೆ. ಮಧ್ಯ, ಮದ್ಯ. ಮಧ್ಯ ಅಂದರೆ ನಡುವೆ, ಮದ್ಯ ಅಂದರೆ ಮದ್ಯಪಾನ. ಮತ್ತೆ, ಮೆತ್ತೆ. ಮತ್ತೆ ಅಂದರೆ ಪುನಃ, ಮೆತ್ತೆ ಅಂದರೆ ಹಗುರ. ಹಕ್ಕಿ, ಹೆಕ್ಕಿ. ಹಕ್ಕಿ ಅಂದರೆ ಪಕ್ಷಿ, ಹೆಕ್ಕಿ ಅಂದರೆ ಆಯ್ದು. ಮುಂದಿನ ಭಾಗ, ಕೆಳಗಿನ ಶಬ್ದಗಳ ಹಿಂದೆ ಅಥವಾ ಮುಂದೆ ಒಂದು ಅಕ್ಷರ ಸೇರಿಸಿ ಹೊಸ ಪದ ರಚಿಸಿರಿ. ಮಾದರಿ ಡ್ಯಾಶ್ ಸಂಘ, ಪ್ರಸಂಗ. ಡ್ಯಾಶ್ ಹಾರ, ಆಹಾರ. ಡ್ಯಾಶ್ ಮನ, ದಮನ.
ಸಾ ಗ ಡ್ಯಾಶ್ ರಾ, ಕೊಳ ಡ್ಯಾಶ್ ವೇ. ಮುಂದಿನ ಭಾಗ, ಜಾಣ ಆಮೆ ಪದ್ಯದಲ್ಲಿನ ಪ್ರಾಸ ಪದಗಳನ್ನು ಪಟ್ಟಿ ಮಾಡಿರಿ. ಉದಾಹರಣೆ: ಮೂಡಿತು ಬೆಳೆಸಿತು, ಬಂದವು ತಂದವು, ಹಾರತೊಡಗಿತು ಸಾಗತೊಡಗಿತು, ಕಂಡರು ಕೊಂಡರು, ಬೆಪ್ಪಾದರು ತೆಪ್ಪಗಾದರು, ಎಂದಿತು ಅಂದಿತು. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.